ನಮಸ್ಕಾರ ಸ್ನೇಹಿತರೆ, ನಾನಿವತ್ತು Odisa ರಾಜ್ಯದ ಆ, ಪುರಿಯಲ್ಲಿದ್ದೇನೆ. ಈ ಪುರಿಯಲ್ಲಿ ಆ, ಹಿಂದೂಗಳ ಆರಾಧ್ಯ ದೈವ ಆ, ಜಗನ್ನಾಥ ಫೇಮಸ್ ಆಗಿರ್ತಕ್ಕಂಥ ದೇವಸ್ಥಾನ, ಹಿಂದೂಗಳ ಆರಾಧ್ಯ ದೈವ. ಅದ್ರ ಜೊತೆಯಲ್ಲೇ ಆ, ಈ ಪುರಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಆ, ಸಿಹಿ ಪದಾರ್ಥ ಸಿಗುತ್ತೆ. ಅದು ಸ್ಪೆಷಲ್ ಕಜ್ಜಾಯ ಅಂಥೇಳಿ. ಈ ಪುರಿಗೆ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆ ಕಜ್ಜಾಯವನ್ನು ಸೇವನೆ ಮಾಡ್ತಾರೆ. ಆ, ನಾನು ಕೂಡ ತಿಂದು ನೋಡಿದೆ, ತುಂಬ ರುಚಿಯಾಗಿರ್ತಕ್ಕಂಥ. ನಮ್ಮಲ್ಲಿ ಯಾವ ರೀತಿಯಲ್ಲಿ ಈ ಮಾಲ್ಪುರಿ ಅದು ಅಂತೀವಲ್ಲ, ಆ ರೀತಿಯಲ್ಲಿ ಇರ್ತಕ್ಕಂಥದ್ದು. ಅಂಥ ಆ ಪುರಿಯ ಕಜ್ಜಾಯ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ಬನ್ನಿ.
ॐ नीलाचलनिवासाय नित्याय परमात्मने बलभद्र सुभद्राभ्यां।
ಪುರಿಯಲ್ಲಿ ಸಿಗುವ ಸ್ಪೆಷಲ್ ಕಜ್ಜಾಯಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವಿದೆ. ಇದು ಜಗನ್ನಾಥನ ಪ್ರಸಾದವೆಂದು ಸ್ವೀಕಾರ ಮಾಡಲಾಗ್ತಿದೆ. ದೇವಸ್ಥಾನದ ಪ್ರತಿಯೊಂದು ಕಡೆಯೂ ಕೂಡ ಆ, ಇದನ್ನೇ ಮಾರಾಟ ಮಾಡ್ತಾರೆ ನೋಡಿ. ಪುರಿಯಲ್ಲಿ ಸಿಗ್ತಕ್ಕಂಥ ಸ್ಪೆಷಲ್ ಕಜ್ಜಾಯ ನೂರು ರೂಪಾಯಿಯಿಂದ ಹಿಡಿದು ನಾನ್ನೂರು ಐದುನೂರು ರೂಪಾಯಿ ಕೆ ಜಿವರೆಗೆ ಇದೆ. ಆ, ಸಾಕಷ್ಟು ಜನ ಮುಗಿಬಿದ್ದು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಈ ಪುರಿಯ ಜಗನ್ನಾಥ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ರಸ್ತೆಯಲ್ಲಿ ಅದೇ ಸಿಹಿ ಪದಾರ್ಥಗಳು ಹೆಚ್ಚಾಗಿ ಈ, ಕಂಡು ಬರ್ತವೆ ನೋಡಿ. ಇದು ಆ, ಡಾಲ್ಡಾ ಎಣ್ಣೆ ಮತ್ತು ಆ, ತುಪ್ಪದಿಂದ ಮಾಡಿರ್ತಕ್ಕಂಥ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಸ್ವೀಟ್ ನೋಡಿ. ಯಾಕಂದ್ರೆ ಯಾಕಂದರೆ ನಾವು ಪ್ರತಿಯೊಂದು ಪ್ರದೇಶದಲ್ಲಿ ಹೋದಾಗ ಅಲ್ಲಿಯ ಸ್ವೀಟ್ ಏನಿದೆ, ಏನು ತಿಂತಾರೆ ಅಂತಕ್ಕಂಥದ್ದು ನೋಡ್ತೀವಿ. ಈ ಪುರಿಯಲ್ಲಿ ಆ ಕಜ್ಜಾಯ ಸ್ಪೆಷಲ್ ಆಗಿರ್ತಕ್ಕಂಥ ಸ್ವೀಟ್ ನೋಡಿ.